ಆ, ನಾವು ಇದು ಎಸ್ ಆರ್ ಎನ್ ಮೆಹ್ತಾ ಸ್ಕೂಲ್ ವತಿಯಿಂದ ಆ, ಇದು ಒಂದು ಸುದ್ದಿ ತಮ್ಮೆಲ್ಲರಿಗೆ ಶೇರ್ ಮಾಡ್ತಾ ಇರೋದು ತಮ್ಗೆ ತುಂಬ ಸಂತೋಷವಾಗ್ತಾ ಇದೆ. ನಮ್ಮ ಹುಡುಗರು, ಎರಡು ಸ್ಟೂಡೆಂಟ್ಸು, ಸ್ಮಿತಾ ಮತ್ತು ವೇದ, ಇವರಿಬ್ಬರು ಗೋವಾನಲ್ಲಿ ಆಲ್ ಓವರ್ ಇಂಡಿಯಾದ ಒಂದು ಸೈನ್ಸ್ ಎಕ್ಸಿಬಿಷನಲ್ಲಿ ಭಾಗವಹಿಸಿದ್ರು. ಈ ಸೈನ್ಸ್ ಎಕ್ಸಿಬಿಷನ್ನಲ್ಲಿ ಆಲ್ ಓವರ್ ಇಂಡಿಯಾಲಿಂದ ಸಿಕ್ಸ್ಟಿ ಪಾರ್ಟಿಸಿಪೆಂಟ್ಸ್ ಬಂದಿದ್ರು. ಈ ಎಕ್ಸಿಬಿಷನ್ದು ಸ್ಪೆಷಾಲಿಟಿ ಏನು ಅಂತಂದರೆ, ಇದರೊಳಗೆ ಏಜ್ ಲಿಮಿಟ್ಸ್ ಏನೂ ಇರಲಿಲ್ಲ. ಸೊ ಸ್ಕೂಲ್ ಸ್ಟೂಡೆಂಟ್ಸ್ಲಿಂದ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸು ಮತ್ತು ಸ್ಟಾರ್ಟಪ್ ಕಂಪನೀಸ್ದವ್ರನ್ನೂ ಬಂದು ತಮ್ಮ ತಮ್ಮ ಪ್ರಾಡಕ್ಟ್ಸನ್ನು ಡಿಸ್ಪ್ಲೇ ಮಾಡಿದರು. ಇವೆಲ್ಲ ಪ್ರಾಜೆಕ್ಟ್ಸಿಗೆ ಅಸೆಸ್ಮೆಂಟ್ ಮಾಡಿ, ಬೇರೆ ಬೇರೆ ಕ್ಯಾಟಗರೀಸ್ನಲ್ಲಿ ಮಾರ್ಕಿಂಗ್ ಕೊಟ್ಟು, ಡೆಮೋಸ್ ನೋಡಿ, ನಮ್ಮ ಹುಡುಗರಿಗೆ ಬೆಸ್ಟ್ ನ್ಯಾಷನಲ್ ಇನೋವೇಷನ್ ಅವಾರ್ಡ್ ಅಂತ ಕೊಟ್ಟಿದ್ದಾರೆ. ಇದೊಂದು ತುಂಬ ಹರ್ಷವಾಗಿ ವಿಷಯ. ಸೊ ನಾವು ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇವೆ, ಇದು ಎಲ್ಲ ಕಡೆ ಸ್ಪ್ರೆಡ್ ಆಗಲಿ. ಇದು ಒಂದು ಭಾಳ ಚಲೋ ಒಂದು ಮೂವ್ ಆಗಿದೆ. ಇದು ಪ್ರಾಜೆಕ್ಟ್ ಏನು ಅಂತಂದರೆ, ಈಗ ಸಾರ್ವಜನಿಕ ಸ್ಥಳದಲ್ಲಿ ಈ ಪ್ರಾಜೆಕ್ಟನ್ನು ಕಂ ಪ್ರಾಡಕ್ಟ್ ಮಾಡಿ ಇಟ್ಟಿದ ನಂತರ ಇದರೊಳಗೆ ಜನರು ಬಂದು ಅವರು ಕುಡಿದ ನೀರು, ಪ್ಲಾಸ್ಟಿಕ್ ಬಾಟಲ್ಸ್ ಆಗಲಿ ಅಥವಾ ಯಾವುದೇ ಪ್ಲಾಸ್ಟಿಕ್ ವೇಸ್ಟ್, ಈ ಪ್ಲಾಸ್ಟಿಕ್ ಐಟಮನ್ನು ಆ ಬಾಕ್ಸ್ನಲ್ಲಿ ಹಾಕಿದ ನಂತರ ತಮ್ಮ ತಮ್ಮ I ಡಿನಲ್ಲಿ ಪಾಯಿಂಟ್ಸ್ ಜಮಾ ಆಗುತ್ತೆ. ಆ ಪ್ಲಾಸ್ಟಿಕ್ಕಿಗೆ ಕ್ರಶ್ ಆಗಿ ವಾಲ್ಯೂಮ್ನು ಕಮ್ಮಿ ಆಗಿಬಿಡುತ್ತೆ ಮತ್ತು ಅದಕ್ಕೆ ಸಿಸ್ಟಮ್ಯಾಟಿಕ್ ರೀಯೂಸ್ ಆಗಿಬಿಡುತ್ತೆ ಮತ್ತು ಎಲ್ಲರಿಗ ಆ ಪಾಯಿಂಟ್ ಸಿಗುತ್ತೆ. ಅವೇ ಪಾಯಿಂಟ್ಸ್ ಮುಂದೆ ಹೋಗಿ ಗ್ರಾಸರಿನಲ್ಲಿ ಅಥವಾ ಮೆಡಿಸಿನ್ನಲ್ಲಿ ಅಮೌಂಟ್ ಡಿಸ್ಕೌಂಟ್ ಅಂತ, ಕ್ಯಾಶ್ ಡಿಸ್ಕೌಂಟ್ ಅಂತ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಈ ಒಂದು ಪ್ರಾಜೆಕ್ಟಿಗೆ ಪ್ರಸ್ತಾವನೆಯಲ್ಲಿ ಇಟ್ಟಿದ ನಂತರ ತುಂಬ ಜನರಿಗೆ ತುಂಬ ಸೇರಿತು ಇದು ಮತ್ತು ಅಪ್ರಿಷಿಯೇಟ್ ಮಾಡಿದ್ರು. ಆದ ನಂತರ ಅವಾರ್ಡ್ನು ಸಿಕ್ಕಿದೆ. ಸೊ ಈ ಪ್ರಾಜೆಕ್ಟ್ ಮಾಡೋದು ಮುಂಚೆ ನಾವು ಗುಲ್ಬರ್ಗ ಮಹಾನಗರ ಪಾಲಿಕೆಗೂ ಹೋಗಿ ಡೇಟಾ ಕಲೆಕ್ಟ್ ಮಾಡಿದ್ದೀವಿ. ಎಷ್ಟು ಪ್ಲಾಸ್ಟಿಕ್ ವೇಸ್ಟ್ ಜನ್ರೇಟ್ ಆಗುತ್ತೆ, ಇದರಿಂದ ಈ ಪ್ರಾಜೆಕ್ಟ್ ಮಾಡಿದರೆ ಎಷ್ಟು ಜನರಿಗೆ ಉಪಯೋಗ ಆಗುತ್ತೆ, ಇದು ಎಲ್ಲ ಮಾಡಿದ ನಂತರ ಫಸ್ಟ್ ಅಟೆಂಪ್ಟ್ ಮಾಡೀವಿ. ಇದಕ್ಕೆ ಒಂದು ಚಲೋ ಯಶ ಬಂದಿದೆ. ಸೊ ನಮ್ಮ ಕಂಪ್ಲೀಟ್ ಸ್ಕೂಲ್ ವತಿಯಿಂದ ನಮ್ಮ ಹುಡುಗರಿಗೆ ತುಂಬ ತುಂಬ ಧನ್ಯವಾದ ಮತ್ತು ಅಭಿನಂದನೆ ಆ, ಸಲ್ಲಿಸುತ್ತೇವೆ. ಸೊ ತಮ್ಮೆಲ್ಲರಿಗೂ ಇದು ನ್ಯೂಸ್ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡಿ ಮತ್ತು ಹುಡುಗರಿಗೆ ಪ್ರೋತ್ಸಾಹ ಆಗಬೇಕು ಅಂತ ಎಲ್ಲರಿಗೆ ಒಂದು ಆ, ನಮ್ಮ ವತಿಯಿಂದ ಆ,
ಸರ್, ತರಗತಿ ಹುಡುಗರು ಎಷ್ಟನೇ ತರಗತಿ?
ಈ ಹತ್ತನೇ ಹುಡುಗರು, ಹತ್ತನೇ ತರಗತಿ ಹುಡುಗರು ಆ, ಇವರಿಬ್ಬರು ಮತ್ತೆ ಇವ್ರ ಮೆಂಟರ್ ಮಿಸಸ್ ಸುಮಯ್ಯ ಖಾನ್ ಮೇಡಮ್.
ಆ, ಎಲ್ಲರಿಗೂ ಶುಭ ಮುಂಜಾನೆ. ನಾನು ಸ್ಮಿತಾ ಅಲಿಗಾಮ್ ಅಂತ. ನಾವು ಈ ಪ್ರಾಜೆಕ್ಟ್ ಮಾಡೋದಕ್ಕೆ ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಹಾಗೂ ಮ್ಯಾನೇಜ್ಮೆಂಟ್, ನಮ್ಮ ಮೆಂಟರ್ ಸುಮಯಾ ಮ್ಯಾಮ್ ಎಲ್ಲರೂ ಸಹಾಯ ಮಾಡಿದರು. ಹಾಗೆ ನಮ್ಮ ಪ್ರಾಜೆಕ್ಟ್ ಹೆಸರು ಸೊಲ್ಯೂಷನ್ ಫಾರ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಂತ. ನಾವು ಕುಡ್ದಿರೋ ಬಾಟಲನ್ನು ಹೇಗೆ ರಿಯೂಸ್ ಮಾಡಬೇಕು ಮತ್ತು ಆ ಬಾಟಲ್ಸ್ನಿಂದ ಡಿಸ್ಪೋಸ್ ಡಿಸ್ಪೋಸ್ ಆಗನ ನಮಗೆ ಪಾಯಿಂಟ್ಸ್ ಬರ್ತವೆ. ಆ ಪಾಯಿಂಟ್ಸ್ನಿಂದ ನಾವು ಸೇವಿಂಗ್ಸ್ ಮಾಡ್ಕೋಬೋದು. ನಮ್ಮ ಏನು ಶಾಪಿಂಗ್ ಮಾಡ್ತಿರ್ತೀವಿ, ಆ ಟೈಮ್ನಾಗ ನಮ್ಮ ಬಿಲ್ ಕಮ್ಮಿ ಆಗ್ಬೋದು. ಇದು ನಮ್ದು ಒಂದು ಕಾನ್ಸೆಪ್ಟ್ ಇದೆ. ಹಾಗೆ ಈಗ ನಮ್ಮ ಸಹಪಾಠಿ ಹೇಳ್ತಾಳೆ.
ಇಲ್ಲಿ ಬರ್ರಿ ನೀವು, ನಡು ಬರ್ರಿ, ಆ ಕಡೆ ಬನ್ನಿ.
ನಮ್ಮದು
ಬನ್ನಿ.
ಸ್ಟಾರ್ಟ್.
ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಹೆಸರು ವೇದ. ನಾನು ಈ ಮಾಡೆಲ್ನಲ್ಲಿ ಇನ್ನೂ ಒಂದು ಇನ್ನೂ ಒಂದು ಮಾಡೆಲ್ ಇದೆ. ಅದರಲ್ಲಿ ಅದು ಏನು ಕೆಲಸ ಮಾಡುತ್ತೆ ಅಂದರೆ, ಅದು ಪ್ಲಾಸ್ಟಿಕ್ ಬಾಟಲಿನ ವೇಟ್ ಸೆನ್ಸ್ ಮಾಡುತ್ತೆ. ಆ ವೇಟ್ ಮೇಲೆ ಅವ್ರ ಮತ್ತು ಆ ಬಾಟಲಿನ ಸೈಜ್ ಮೇಲೆ ಅದು ಅದು ರಿವಾರ್ಡ್ ಪಾಯಿಂಟ್ಸ್ ಕೊಡುತ್ತೆ. ಲೈಕ್ ಈಗ ಒಂದು ಲೀಟ್ರ್ ಬಾಟಲ್ ಇದೆ, ಅದಕ್ಕೆ ಇಪ್ಪತ್ತು ರಿವಾರ್ಡ್ ಪಾಯಿಂಟ್ಸ್. ಹಾಗೆ ಇದು ಈ ರಿವಾರ್ಡ್ ಪಾಯಿಂಟ್ಸ್ ಏನಿದ್ದಾವಲ್ವಾ, ಅದು ಎಲ್ಲ ವೇಟ್ ಮೇಲೆ, ಸೈಜ್ ಮೇಲೆ ವೇರಿ ಆಗುತ್ತೆ, ಬೇರೆ ಬೇರೆ ಸಿಗುತ್ತೆ. Depends on the size and weight. ಇದು ನೆಕ್ಸ್ಟ್ ಸೆಕೆಂಡ್ ಮಾಡೆಲ್ ನಮ್ಮದು. ಫಸ್ಟ್ ಮಾಡೆಲ್ ಅದು ಸೆನ್ಸ್ ಮಾಡುತ್ತೆ ಬಾಟಲ್, ಅಂದರೆ ಇದು ಪ್ಲಾಸ್ಟಿಕ್ ಬಾಟಲೇ ಇದೆ ಅಲ್ವಾ ಅಂತ. ನಾವೇನಾರೇ ಬೇರೆ ವಸ್ತು ಹಾಕಕ್ಕೆ ಟ್ರೈ ಮಾಡಿದ್ರೆ ಅದು ಸೆನ್ಸ್ ಆಗಲ್ಲ. Only plastic bottles. Okay, so it was our models. ಈ ರಿವಾರ್ಡ್ ಪಾಯಿಂಟ್ಸ್ ನಾವು ಎಲ್ಲ ಆದರೂ ಲೈಕ್ ಡಿಸ್ಕೌಂಟ್ನಲ್ಲಿ ಯೂಸ್ ಮಾಡ್ಕೋಬೋದು. ಶಾಪಿಂಗಿಗೆ ಹೋದರೆ, ಗ್ರಾಸರಿಗೆ ಹೋದರೆ ಅದಕ್ಕೆ ಯೂಸ್ ಮಾಡ್ಕೋಬೋದು ಅಂತ.
ನಿಮ್ಮ ಹೆಸರು?
ವೇದ.
ಬೇರೆ ಸ್ಟೂಡೆಂಟ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಮಾಡಿದ್ದು?
ಆ, ನಾವು ಮಾಡಿದ್ದು ಲೈಕ್ ನಮ್ಮ ಮೆಂಟರ್ ನಲ್ಲಿ, I mean ನಮ್ಮ ಮೆಂಟರಿಂದು ಅಡ್ವೈಸ್ ಮೇಲೆ ಮಾಡಿದ್ದು. ಅದಕ್ಕೆ ನಿಮ್ಮ ಟೀಚರ್ಸ್ ಏನು ಹೇಳ್ತಾರೋ ಸ್ವಲ್ಪ ಅದ್ರ ಮೇಲೆ ಕಾನ್ಸಂಟ್ರೇಟ್ ಕೊಡಿ. ಆಮೇಲೆ ನಿಮಗೂ ಏನಾದರೂ ಐಡಿಯಾಸ್ ಇದ್ದು ಅಂದರೆ ನಿಮ್ಮ ಟೀಚರ್ಸಿಗೆ ಶೇರ್ ಮಾಡಿ. ಆಮೇಲೆ ಹಿಂಗೆ ಕಾಂಪಿಟೇಷನ್ಸ್ನಲ್ಲಿ ಅಪರ್ಚುನಿಟೀಸ್ ಬರ್ತಿರ್ತಾವ, ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರಿ ಅಂತ.